ಅಯ್ಯ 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 ಅಯ್ಯ, ಇದೊಂದಪ್ಪ ಒಂಥರ ಹೆಸರು ದಾನ ಅಂತ ಮಾಡೇನಿ. ಕುಣ್ಕೊಂತ ಕುಣ್ಕೊಂತ ಹೋದದಪ್ಪ. ಇದೊಂದು ಬಿಟ್ಟು ಹೊಡಿಯೋ ಭಂಗ ನಂಗೆ. ಎಷ್ಟು ಹಾಕಿದ್ರು ಇದು ಹೊಟ್ಟೆಗೆ ಮಾತ್ರ ಸಾಲಲ್ಲ. ಇರೋದ್ ಮೊದ್ಲೇ ಒಣ ಹುಲ್ಲು, ಇದನ್ನ ಬಿಟ್ಟು ಹೊಡೆದ್ರೆ ಒಂದು ಹೊರೆ ಹಸಿ ಹುಲ್ಲರು ತಗೋ ಹೋಗ್ಬೇಕು. ದಿನಾ ಒಣ ಹುಲ್ಲು ಹಾಕಿ ಹಾಕಿ ಪಾಪ ಜಾನುವಾರೆಲ್ಲ ಒಣಗೋಗ್ಯದೆ. ಅಯ್ಯ, ಇಟ್ಕೊಂಡು ವಯಸ್ಸಾಗ್ ಹೋಗ್ಯದೆ, ಲಘುನ್ ಹೋಗಲ್ಲ, ಎಂತದೂ ಇಲ್ಲ. ಹೆಜ್ಜೆ ಮೇಲೆ ಹೆಜ್ಜೆ ಇಟ್ಕೊಂಡ ಹೋಗ್ತದಪ್ಪ. ಒಂದು ತಾಸಾತು ಮನೆಯಿಂದ ಇಲ್ಲಿಗೆ ಕರ್ಕ ಬರೋ ತನಕ. ನಮ್ಮನೆ ತಮ್ಮನಿಗೆ ಬಿಟ್ಟು ಹೊಡೆದ ಅಂದ್ರೆ, ಅಮ್ಮ ಅದೊಂದು ಕೆಲ್ಸ ಹೇಳ್ಬೇಡ ನೀನು, ಅದ್ನ ಮಾತ್ರ ಬಿಟ್ಟು ಹೊಡೆಯಕ್ ನನ್ನ ಹತ್ರ ಆಗಲ್ಲ, ಲಘುನ್ ಹೋಗೋದೇ ಇಲ್ಲ ಅಂತ ಅವನ್ ಕಾನೂನ್ ಮಾತಾಡ್ತಾನೆ. ನಮ್ಮನೆಗೊಂದ್ಸಗಂತೂ ಬಿಡಿ, ಅದ್ನೆಲ್ಲ ಕೇಳೋದೇ ಬೇಡ. ಇನ್ನಿರೋ ನಾನೇ ಬಿಟ್ಟು ಹೊಡಿಬೇಕಾತಲ್ಲ. ಅಯ್ಯ ಅಯ್ಯ, ನಡಿ ಲಘುನ. ಕಾಲಿಗೊಂದ್ ಬಲನೇ ಇಲ್ದಿದಂಗ್ ಮಾಡ್ತದಪ್ಪ ಇದೊಂದ್ ಜಾನುವಾರು. ಸಿ, ಇದು ತಲೆಗಿಲಿ ಕುಣಿಸ್ತಾ ಹೋಗೋ ತನಕ ಆತದು. ಅಯ್ಯ ನಡಿ. ಹೋತ ಒಂದ್ ಹೊರೆ ಹಸಿ ಹುಲ್ಲಾರು ಕಟ್ಕೊ ಹೋಗ್ಬೇಕು, ಇಲ್ಲಾಂದ್ರೆ ಆಗಲ್ಲ. ಅಯ್ಯ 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 ಅಯ್ಯ, ಅಪ್ಪಾಜಿ ಹತ್ರ ಹೊಸಾದೊಂದು ಟೈರ್ ತಂದ್ಕೊಡಕ್ ಹೇಳಿದ್ದೆ ನಾನು. ನಿನ್ನೆ ಪ್ಯಾಟಿಗೆ ಹೋಗಿದ್ರು, ಒಳ್ಳೆ ನಮ್ಮನೆ ಅಡ್ಗೆ ರೂಮ್ ಹತ್ರ ಮೇಲ್ಗಡೆ ಸಿಕ್ಕಾಕಿದ್ರು. ನಂಗೆ ತಂದ್ಕೊಟ್ಟಾರಂತ ಕಾಣ್ತದೆ. ಅದಕ್ಕೆ ತಗೊಬಂದೆ ಹೊಸ ಕಡೆ. ಇಲ್ಲಿಂದ ಶುರು ಮಾಡಿ ಮ್ಯಾಲಿನ ಕೀಲಿ ಎಲ್ಲ ಪೂರ ತಿರ್ಕೊ ಬರ್ಬೇಕು ಇವತ್ತು. ನನ್ನ ಹತ್ರ ಒಂದು ಟೈರ್ ಇಲ್ಲಾಗಿತ್ತು, ಎಲ್ಲರ ಹತ್ರನೂ ಇತ್ತು ಅಂತ. ಮಾಣಿ ಹತ್ರ ಇತ್ತು, ಗುಂಡನ ಹತ್ರ ಇತ್ತು, ರಾಜು ಹತ್ರ ಇತ್ತು, ಎಲ್ಲರ ಹತ್ರನೂ ಇತ್ತು. ಇವತ್ತು ನಂಗೂ ಟೈರ್ ಸಿಕ್ಕಿದೆ. ಇಡೀ ಊರ್ ಪೂರ ತಿರುಗಿ ಎಲ್ಲರಿಗೂ ಕಾಣಿಸಿಟ್ ಬರ್ತೀನಿ. ಇವತ್ ಮಸ್ತ್ ಆಟ ಆಡ್ಬೇಕು. ಓ ತಮಣಿ ಎತ್ಲಾಗೋ ಹೊಂಟಂಗದೆ, ಟೈರ್ ಗೀರ್ ತಗೊಂಡು ಎತ್ಲಾಗೋ ಹೊಂಟಂಗದ್ಯಪ್ಪ. ತಮಣಿ, ಟೈರ್ ತಗೊಂಡು ಎತ್ಲಾಗ ಹೊಂಟಿಯ ನೀನು? ಜಾನುವಾರು ಬಿಟ್ಟು ಹೊಡೆದು ಬರ್ತೀನಿ, ಲಘುನ್ ಸ್ನಾನ ಮಾಡು ಅಂತ ಹೇಳೋಗಿದ್ದೆ. ಸ್ನಾನ ಮಾಡಿ ನೀನು? ಸ್ನಾನ ಮಾಡ್ಕೊಂಡ ಉದ್ದ ಅಂಗಿ ಚಡ್ಡಿ ಹಾಕೊಂಡಿಯನಲ್ಲ. ಸ್ನಾನ ಮಾಡ್ಲ ನಾನು, ಆಟ ಆಡ್ಕೊ ಬಂದ ಆಮೇಲೆ ಸ್ನಾನ ಮಾಡ್ತೀನಿ, ಇಲ್ಲಾಂದ್ರೆ ಮೈಯೆಲ್ಲ ಮಾತ್ರ ಅಡಿ ಆಗೋದು, ಎರಡೆರಡು ಸತಿ ಮಾಡ್ಬೇಕಾಗ್ತದೆ. ಅದಕ್ಕೆ ಮಾಡ್ಲ. ನಿನ್ನ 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 ಹೇಳ್ತೀನಿ ಈಗ. ಪರ್ದೇಸಿದೊಂದು. ಆ ನಿನ್ನತ್ತ ಬುದ್ಧಿ ಅದ್ಯೇನಾ? ಸಾಲೆ ಹೋತಿಯ ಕತ್ತೆ ಕಾಯಕ್ ಹೋತಿಯ ನೀನು? ಆ ಸ್ನಾನ ಮಾಡ್ದೆ 2 ದಿನ ಆತು.
ಬೆಳಗು ಮಾಡು ಅಂದ್ರೆ ಬ್ಯಾಡ ರಾತ್ರಿ ಮಾಡ್ತೀನಿ ಅನ್ನಕಾತು, ರಾತ್ರಿ ಮಾಡು ಅಂದ್ರೆ ಬೇಡ ಬೆಳಗ್ಗೆ ಮಾಡ್ತೀನಿ ಅನ್ನಕಾತು. ಇದೇ ಹೋತ್ ನೋಡ್ ನಿಂದ. ಅಂತೂ ಇಂತೂ 2 ದಿನ ತಪ್ಸ್ಕೊಂಡೆ ನೋಡು ನೀನು. ನಮ್ಗೆಲ್ಲ ದಿನ ಎರಡೆರಡು ಸತಿ ಮಾಡ್ರೆ ಸಮಾಧಾನ ಆಗಲ್ಲ ಈ ಸೆಕೆಗೆ. ಹ್ಞೂ, 2 ದಿನಕ್ಕೊಂದ್ಸತಿ ಮಾಡವ. ಇವತ್ ಮಾಡ್ತೀನಿ ಮಾರತಿ, ನೀ ಅರ್ಧ ದಾರಿ ನಿಂತ್ಕೊಂಡ ಇಡೀ ಊರಿಗೆ ಕೇಳಂಗ್ ಹೇಳ್ಬೇಡ. ಎಲ್ಲಿಂದ ಕಂಡಿಯೇನ ಮಾರತಿ ನೀನು? ನೀ ದಾರಿಂದ ಬರ್ತೀಯ ಅಂತ ಗೊತ್ತಿದ್ರ ನಾ ಆ ಕಡೆ ದಾರಿಂದ ಹೋಗ್ತಿದ್ದೆ. ಜಾಡಿಸುವುದು ಕೆಡ್ತೀನೀಗ ದೊಡ್ಡ ದೊಡ್ಡ ಮಾತಾಡಿದ್ರೆ. ಸ್ನಾನ ಮಾಡು ಅಂತಂದ್ರೆ ಊರ್ತ ಮಾತಾಡ್ತಾನೆ. ಹೋಗ ಹೋಗ ಸ್ನಾನ ಮಾಡಲ್ಲಿ ಪರ್ದೀಸಿಂತಂದು. ಈ ಶಾಲೆಗೆ ಹೋಗಲ್ಲ ಅಲ್ಲ, ಕತ್ತೆ ಕಾಯಕ್ ಹೋಗೋದಂತ ಕಾಣ್ತದಿ. ಶಾಲೆ ಮೇಷ್ಟ್ರು ಹೇಳಲ್ಲ ನಾನ ದಿನಾ ಸ್ನಾನ ಮಾಡ್ಬೇಕಂತ. ನಾ ಶಾಲೆಗೆ ಹೋಗ್ಬೇಕಾದ್ರೆ ದಿನಾ ಬೆಳಗು ಮಾಡ್ಕೊಂಡೆ ಹೋಗೋದು, ಎಂತ ಹಂಗೆ ಹೋಗಲ್ಲ ನಾನು. ಶಾಲೆಗೆ ಹೋಗ್ಬೇಕಂದ್ರ ನನ್ನ ಒತ್ತಾಯಕ್ಕೆ ದಿನಾ ಮಾಡ್ಕೊಂಡು ಹೋಗ್ತೀಯ. ಇನ್ನಾನೇ ನಿಂಗ್ ಸ್ನಾನ ಮಾಡಿಸ್ ಕಳ್ಸೋದು ಅಂತ ರಜೆ ಬಿಟ್ಟಾಗ ಮೇಷ್ಟ್ರು ಅಂತ 2 ದಿನಕ್ಕೊಂದ್ಸತಿ ಮಾಡಕ್ ಹೇಳೋರೇನಲ್ಲ. ಜಾನುವಾರನ ಬಿಟ್ಟು ಹೊರಗ್ ಬಾ ಅಂದ್ರ ನಿಂಗ ಆಗಿಲ್ಲ. ಈಗ ಟೈಯರ್ ಹಿಡ್ಕೊಂಡ ಊರ್ ಸುತ್ತಕ್ ಹೊಂಟೆ ನೀವ. ಇನ್ನು ಬರೋ ಸಂಜೆಗೇನ? ಇಲ್ಲ ಮರೈತಿ, ಒಂದ್ ಅರ್ಧ ತಾಸಾಗ್ ಬರ್ತೀನಿ, ಬಂದ್ಕು ಸ್ನಾನ ಮಾಡ್ತೀನಿ ನಾನು. ಅಲ್ಲ ಕಣೆ ತಮ್ಮಣಿ, ನಿನ್ನ ಮೈಯು ನಿಂಗ್ ವಾಸನೆ ಬರಲ್ಲ ಹಂಗಾದ್ರೆ ಹೇಳು ನೋಡೋಣ. ಯಪ್ಪ ಪುಣ್ಯತ್ ಗಿಟ್ಟಿಯ, ನಿನ್ ಕೈ ಮುಗಿತೀನಿ ಕಣೆ. ಎಂತ ಬೈಯಂಗಿದ್ರ ಮನೆಗ್ ಹೋಗ್ತೀನಿ ಬೈಯಿ. ಇಲ್ಲಿ ಊರಲ್ಲಿ ನಿಂತ್ಕೊಂಡು ದಾರಿಯಲ್ಲಿ ಆ ಕಡೆ ಈ ಕಡೆ ಎಲ್ಲ ತಿರುಗ್ತಾ ಇದಾರೆ, ಕೇಳ್ತದ ಕಣೆ ಮರೈತಿ. ಈ ದಾರಿ ಮೇಲೆ ನಿಂತ್ಕೊಂಡ ನನ್ ಮರ್ಯಾದೆ ಅಂತ ಕಳಿಬೇಡ ನೀನು. ಬಾರಿ ಮರ್ಯಾದಿರೋದು ನೋಡ್ ನಿಂಗೆ. ಕ್ಯಾಪ್ಟನ್ ಕುತ್ಕೊಳ. ನಿನ್ನೆಗೆ ಅದೊಂದ್ ಚಾಟ್ರಿ ಬಿಲ್ ತಗೋ ಹೋಗಿ ಇನ್ ಯಾರ ಮಂಡೆ ಹೊಡೆದ್ ಬಂದಿಯೋ ಗೊತ್ತಿಲ್ಲ ನಂಗೆ. ಅದೊಂದ್ ನೋಡ್ಬೇಕು. ಇವತ್ತು ಟೈಯರ್ ತಗೋ ಹೋಗ್ತಾ ಇದೀಯಾ, ಇನ್ ಎಂತ ಕಾದದೇನ? ಇಲ್ಲ ಮರತಿ, ಯಾರ್ ಮಂಡೆನೂ ಹೊಡಿಯಕ್ ಹೋಗಲ್ಲ ನಾನು. ಹೇಳಿದ್ನಲ್ಲ ಹೊಕ್ಕಿ ಹೊಡಿಯಕ್ ಹೋಗ್ಬೇಕು ಅಂತ, ಹೊಕ್ಕಿ ಹೊಡಿಯಕ್ಕೆ ಹೋಗಿದ್ದು, ಯಾರ್ ಮಂಡೆನೂ ಹೊಡಿಲ್ಲ ನಾನು. ಇವತ್ತು ಟೈಯರ್ ತಗೋ ಹೋಗಿ ಒಂದ್ ಅರ್ಧ ತಾಸ ಆಟ ಆಡ್ಕೊಂಡ ಎಲ್ಲರಿಗೂ ಕಾಣಿಸ್ಕೊಂಡ ಹಂಗೆ ಮನೆಗ್ ಬರ್ತೀನಿ, ಬಂಕು ಸ್ನಾನ ಮಾಡ್ತೀನಿ ನಾನು. ನೀ ಹೋಗಕ್ ಬಿಟ್ರೆ ಅಲ್ಲ ನಾ ಅರ್ಧ ತಾಸಾಗ್ ಬರೋದು. ಇಲ್ಲೇ ಭಾಷಣ ಮಾಡ್ಕೊಂಡ ನಿಂತ್ಕೊಂಡೆ ಅರ್ಧ ತಾಸ ಆತು. ಹೌದಾ ಹೌದಾ, ಬಾರಿ ಆಗ್ಯದ ನಿನ್ ಮಾತು. ನಾಲ್ಗೆ ಬಾರಿ ಉದ್ದಾತದಲ್ಲ, ತಿಂದಿದ್ದ ಗಂಟ್ಲು ಇಳಿಲ್ಲ ಅಂತ ಕಾಣ್ತದ ನಿಂಗೆ. ಸಮ ಇಳಿಸ್ತೀನಿ ನೋಡ್ ನಿಂಗೆ. ಹಿಂಗೆ ಮಾತಾಡ್ತಾ ಇರು ನೀನು. ಹೋಗ್ ಹೋಗು, ಊರ್ ಹೆಕ್ಕಕ್ ಹೋತೀನಂತ ಅದೀಯಲ್ಲ, ಹೋಗು. ಅರ್ಧ ತಾಸ್ ನೋಡ್ತೀನಿ, ಒಂದ್ ನಿಮಿಷನಾರು ಹೆಚ್ಚಾಗ್ಬೇಕ್ ತಮಣಿ. ಒಳ್ಳೆ ಬಂದ್ಕೊಂಡ ಎಲ್ಲರ ಮುಂದೆ ನಿನ್ ಮರ್ಯಾದೆ ತೆಗಿಲ್ಲ, ಆವಾಗ ಹೇಳ್ ನಂಗೆ. ಬತ್ತೀನಿ ಮಾರತಿ, ಅರ್ಧ ತಾಸಾಗೆ ಬರ್ತೀನಿ.
ಮೂರ್ ಹೊತ್ತು ಊರ್ ತಿರ್ಗಕ್ಕೆ ಸಮ ಆತದ ಇವಕ್ಕೆ. ಮನೆ ಬದಿ ಕೆಲಸ ಮಾತ್ರ ಎಂತದು ಬೇಡ, ಒಬ್ಳೇ ಮಾಡ್ಕೊ ಸಾಯ್ಬೇಕು ನಾನು. ಅಪ್ಪ ದೇವ್ರೇ, ಇದ್ರ ಕಣ್ಣಿಗೊಂದು ಹೆಲ್ಪ್ ಇದ್ನ ನಾನು. ನಾನು ಹಂಗೆ ಮಾಡ್ಸತ್ತಿ. ಆ ಕಡೆಯಿಂದ ಹೋಗೋದ್ ಬಿಟ್ಟು ಈ ಕಡೆಯಿಂದನೇ ಬಂದೆ ನಾನು. ಮೊದ್ಲೇ ಹೇಳಿದೆ ಅಮ್ಮ ಅರ್ಧ ತಾಸಾಗ್ ಬರ್ಬೇಕು ಅಂತ. ಬರ್ಲ ಅಂದ್ರೆ ಮತ್ತೆ ಅಲ್ಲೇ ಬರ್ತಾಳೆ. ಬಂದ್ಕೊಂಡು ಮತ್ತೆ ಮರ್ಯಾದೆ ಕಳಿಯೋ ಗ್ಯಾರಂಟಿ. ಅರ್ಧ ತಾಸಾಗ್ ಬರ್ಬೇಕು ಇವತ್ತು. ಉಸ್ಸಪ್ಪ, ಸಾಕ್ ಸಾಕಾಗ್ ಹೋತು. ಪಾಪ ಜಾನುವಾರೆಲ್ಲ ಒಣ ಹೋಲ್ ತಿಂದು ಹೊರ ಒಣಗ್ ಹೋಗ್ಯದೆ. ಅದಕ್ಕೆ ಒಂದ್ ಹೊರೆ ಕಟ್ಕೊ ಬಂದೆ. ಅಲ್ಲಿಂದ ಇಲ್ಲಿ ತನಕ ಬರೋವರೆಗೆ ಒಂಥರನಪ್ಪ ಉಬ್ಸ ಬಂದಂಗ ಆಗ್ತಾ ಇದೆ. ಮುಂಚೆಲ್ಲ ಎಷ್ಟು ದೂರಿಂದ ತಗೋಬರ್ತಿದ್ದೆ, ಈಗಾಗಲ್ಲಪ್ಪ. ಅದ್ ನನ್ನ ಹೊಟ್ಟೆ ತುಂಬ್ಸಕ್ ಆಗಲ್ಲ ಅಂತ ಬಿಟ್ಟು ಹೊಡೆದ್ ಬಂದಾತು. ಇದಕ್ಕೆಲ್ಲ ಇಲ್ಲೇ ಹಾಕದೀಯ, ಇದನ್ನೆಲ್ಲ ಬಿಟ್ಟು ಹೊಡ್ಕೊಂತ ಕುತ್ಕೊಂಡ್ರೆ ಆಗಲ್ಲ. ಎಂತದೂ ಇಲ್ಲ ಪಾಪ ತಿನ್ನಕ್ಕೂ. ಇಲ್ಲೇ ತಗೊಬಂದು ಹಾಕದೆ. ಇನ್ನು ಮಳೆಗಾಲದಲ್ಲಿ ಎಂತ ಮಾಡ್ಸಾಯೋದೇನ. ಈ ಸತಿ ಕೊಟ್ಟಿಗೆನೂ ಒಂದ್ ಬಿಚ್ಚೋದ್ ಬಂತೇನ, ಎಂತದಿಲ್ಲ. ಒಳಗಡೆ ಪೂರಾ ಕಿತ್ಕೊ ಬೀಳಂಗ ಆಗಿದೆ. ಪೂರಾ ಕೊಟ್ಟು ಹಿಡ್ದು ಕೊಟ್ಟಿನ ಪುಡಿ ಪೂರಾ ಬೀಳ್ತಾ ಇದೆ. ಈ ವರ್ಷ ಮಾತ್ರ ಗಾಳಿ ಮಳೆಗ್ ನಿಲ್ಲಲ್ಲ ಇದು. ಈ ವರ್ಷ ಬಿಡಿಸೋದೇ ಆತೇನ. ಏನಿಲ್ಲ ಸಣ್ಣ ಪ್ರಮಾಣ ಅಂದ್ರು ಕೊಟ್ಟಿಗೆಗೆ ಒಂದ್ ಸುಮಾರು ಬೇಕೇನ. ಅಲ್ಲ, ನಾವು ಉಳಿಯಲ್ಲೇ ಸಮ ಇಲ್ಲ, ಪೂರಾ ಮುಡ್ಕು ಬೀಳಂಗ ಆಗಿದೆ. ಇನ್ನು ಕೊಟ್ಟಿಗೆಗೆ ಎಂತ ಮಾಡೋದೇನ? ಏನಿಲ್ಲ ಅಂದ್ರೆ ಸುಮಾರು ಖರ್ಚು ಬರ್ತದೆ. ಇನ್ನು ಯಾರಿಗೆ ಹೇಳೋದಾತೇನ? 5 ವರ್ಷದ ಹಿಂದೆ ಬಾಬಣ್ಣ ಕಟ್ಕೊಟ್ಟಿನ ಆಗಿತ್ತು. ಅವ್ನ್ ಕಟ್ರೆ ಮಾತ್ರ ಒಂದ್ 5 ವರ್ಷ ಬರ್ತದೆ. ಮತ್ ಯಾರ್ ಕಟ್ರು ಸಾಮಾನ್ ಇಲ್ಲಲ್ಲ. ಅವನು ಈ ಸತಿ ಬತ್ತಾನ ಏನೇನಪ್ಪ? ಅವಂಗೆ ಈಗ ಬಾರಿ ಸೀಸನ್ ಬೇರೆ, ಬತ್ತಾನ ಏನೇನ? ಕೇಳ್ ನೋಡಿ ಅಂತ ಹೇಳ್ಬೇಕು ನಮ್ಮಲ್ಲವರಿಗೆ. ಉದ್ರಗೂ 5 ವರ್ಷದ ಹಿಂದೆ ಒಂದ್ ಸ್ವಲ್ಪ ಸಾಲ ಹಂಗೆ ಇಟ್ಟಿದ್ರು. ನಮ್ಮಲ್ಲಿ ಇವ್ರು ಕೊಡ್ತೀನಂತ ಹೇಳಿದ್ರು. ಅಡ್ಕೆ ಮಾರ್ಕೊ, ಅಡ್ಕೆ ಮಾರಿ 4 ಸತಿ ತಿಂದಾತು. ಇನ್ನೂ ತನಕ ಕೊಟ್ಟಾರ ಇಲ್ಲ ಮರ್ತು ಹೋಗ್ಯದ? ಅದೊಂದ್ ನೆನಪು ಮಾಡ್ಬೇಕು. ನನ್ನ ಅಂದಾಜು ಕೊಡ್ಲೇ ಇಲ್ಲ ಅಂತ ಕಾಣ್ತಿದಿ. ದುಡ್ಡು ತಗೊಳಕ್ ಗೊತ್ತಾಗ್ತದೆ, ಕೆಲ್ಸ ಮಾಡಿಸ್ಕೊಳಕ್ ಗೊತ್ತಾಗ್ತದೆ. ನಮ್ಮನೆ ಗಂಡ್ಸು ದುಡ್ಡು ವಾಪಸ್ ಕೊಡಕ್ ಮಾತ್ರ ಕೈ ಬರಲ್ಲ.
ಈ ಜಾನುವಾರೆಲ್ಲ ನಮ್ಮಂತವ್ರಿಗೆ ಹಾಡಂಗಿಲ್ಲಪ್ಪ. ಪಾಪ ಇದನ್ನೆಲ್ಲ ಕಟ್ಕೊ ಬಂದ್ಕೊಂಡ ನಾವು ಜೀವ ತಿನ್ನೋದೇ. ಯಾರು ಗನ ಸಾಕಂಗಿದ್ರೆ ಈ ಸತಿ ದಾಟ್ಸ್ಬಿಡ್ಬೇಕು, ಇದೆಲ್ಲ ಬ್ಯಾಡ. 5 ವರ್ಷದ ಹಿಂದೆ ಬಾಬಣ್ಣ ಒಂದು ಫೋನ್ ನಂಬರ್ ಕೊಟ್ಟಿಟ್ಟು ಹೋಗಿದ್ದ, ಎಂತಾರು ಕೆಲ್ಸ ಇದ್ರೆ ಈ ನಂಬರ್ ಫೋನ್ ಮಾಡಿ ಅಂತ. ಆ ನಂಬರಿನ ಎಲ್ಲ ಏನೇನ ತಮಣಿನ ಕೇಳ್ಬೇಕು. ಎಲ್ಲೋ ಬರ್ದಿಟ್ಕೊಂಡಿದ್ನಪ್ಪ, ಎಲ್ಲಂತಾನೆ ನೆನಪಿಲ್ಲ. ತಮಣಿ ನಾನು ಕೇಳ್ಬೇಕು. ನಂಬರ್ ಸಿಕ್ಕರೆ ಒಂದಿನ ಬರಕ್ ಹೇಳ್ಬೇಕು. ಓಯ್ ಗಣಪತಿರಾ, ಮತ್ತೆ ನಿಮ್ಮನೆ ಕಡೆ ಎಲ್ಲ ಹೆಂಗೆ? ನಮ್ಮಲ್ಲಂತೂ ದಿನಾ ಒಂದೆಲ್ಲ ಒಂದ್ ಇರೋದೇ ಮರ್ರ. ಮತ್ತೆ ವಿಡಿಯೋ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸಿಗೆ, ನಿಮ್ ಸಂಬಂಧಿಕರಿಗೆ ಎಲ್ಲರಿಗೂ ಶೇರ್ ಮಾಡಿ. ಹಂಗೆ KS Kannada cartoon ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆತಾ. ಹಂಗೆ ನೀವೇನಾದ್ರು ಹೊಸದಾಗಿ ನಮ್ ವಿಡಿಯೋ ನೋಡ್ತಿದ್ರೆ ನಮ್ ಚಾನೆಲ್ ರಾಶಿ ವಿಡಿಯೋ ಇರೋದು, ಎಲ್ಲ ವಿಡಿಯೋನ ಒಂದೊಂದ್ಸತಿ ನೋಡ್ಕೊ ಬನ್ನಿ. ಇಷ್ಟ ಆದ್ರೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ ನಾವೆಲ್ಲರೂ ಆತಾ. ಬರ್ತೀನಿ.